ನಮಸ್ತೆ, ನಾನು ನಿಮ್ಮ ಪುರುಷೋತ್ತಮ. ದಾಸ ಸಾಹಿತ್ಯ ಭಕ್ತಿ ಪ್ರಾಧಾನ್ಯತೆ ಎಂಬುದು ಸತ್ಯ. ಇಲ್ಲಿ ಅಂಕಿತನಾಮ ಹೇಳುವ ಪ್ರಸನ್ನ ತೀರ್ಥರು ದಾಸರು ಯಾವ ಸಂದರ್ಭದಲ್ಲಿ ಈ ಸಾಹಿತ್ಯ ರಚಿಸಿದ್ದಾರೆ ಎಂಬುದೇ ಅಗೋಚರ, ಕಲ್ಪನೆಗೆ ನಿಲುಕದ್ದು. ಶ್ರೀಕೃಷ್ಣ ಮಥುರಾ ನಗರ ಬಿಟ್ಟು ದ್ವಾರಕಾ ನಗರಕ್ಕೆ ಪ್ರವೇಶ ಮಾಡುವ ಸಂದರ್ಭ. ಈ ಮಥುರಾ ನಗರ ಆ ಕೃಷ್ಣನ ಬಾಂಧವ್ಯವನ್ನು ಸೂಚಿಸುತ್ತೆ. ಅದನ್ನು ಮರೆತು ಹೋಗ್ಬೇಕಲ್ಲ ಅನ್ನೋ ಸಮಯದಲ್ಲಿ ಈ ಗೀತೆಯನ್ನು ರಚಿಸಿದರೆ ಆ ಒಂದು ಕಲ್ಪನೆ ದಾಸರಿಗೆ ದಾಸರೇ ಶ್ರೇಷ್ಠ. ಆ ಒಂದು ಸಂದರ್ಭವನ್ನು ನೆನಪು ಮಾಡೋಣ. ಇಲ್ಲಿ ಶ್ರೀಕೃಷ್ಣ ಮಥುರಾ ನಗರ ಬಿಡಬೇಕಾದ್ರೆ ಕಾರಣ ಇಷ್ಟೇ, ಅಲ್ಲಿ ಜರಾಸಂಧನಿಂದ ತುಂಬ ಸಮಸ್ಯೆ ಉಂಟಾಗ್ತಾ ಇರುತ್ತೆ. ಜರಾಸಂಧನ ಶ್ರೀಕೃಷ್ಣ ಸೋಲ್ಸೋದಕ್ಕೆ ಆಗಲ್ಲ. ಶ್ರೀಕೃಷ್ಣನೇ ಅಸಹಾಯಕನಾಗಿ ದ್ವಾರಕ ಬಿಟ್ಟು ದ್ವಾರಕೆಗೆ ಹೋಗ್ಬೇಕಾಗುತ್ತೆ. ಮಥುರಾ ಬಿಟ್ಟು ದ್ವಾರಕಕ್ಕೆ ಪ್ರವೇಶ ಮಾಡಬೇಕಾಗಿರುತ್ತೆ. ಆ ಸಂದರ್ಭವನ್ನು ಇಲ್ಲಿ ಪ್ರಸನ್ನದಾಸರು ಹೇಳ್ತಾ ಹೋಗ್ತಾರೆ, ಆ ಮುರಳಿಯ ನಾದವ ಕೇಳಿ ಅಂತ. ಆ ಒಂದು ಸಾಹಿತ್ಯ ತುಂಬ ಅದ್ಭುತವಾಗಿದೆ.
ಮುರಳಿಯ ನಾದವ ಕೇಳಿ, ಮುರಳಿಯ ನಾದವ ಕೇಳಿ, ಬನ್ನಿ ಮುರಳಿಯ ನಾದವ ಕೇಳಿ. ಮಥುರಾನಾಥನು ಮುರಳಿಯ ನೂದಲು, ಮಥುರಾನಾಥನು ಮುರಳಿಯ ನೂದಲು, ಸುರಿವುದಾನಂದ ಜಲ ನಯನದಲ್ಲಿ, ಸುರಿವುದಾನಂದ ಜಲ. ಬನ್ನಿ ಮುರಳಿಯ ನಾದವ ಕೇಳಿ, ಬನ್ನಿ ಮುರಳಿಯ ನಾದವ ಕೇಳಿ. ಕಂಗೊಳಿಸುವ ಬೆಳದಿಂಗಳ ಸೊಬಗಿಲಿ, ತಂಗಾಳಿಯ ಸುಖದಿ ಶ್ರೀರಂಗನ. ಕಂಗೊಳಿಸುವ ಬೆಳದಿಂಗಳ ಸೊಬಗಿಲಿ, ತಂಗಾಳಿಯ ಸುಖದಿ ಶ್ರೀರಂಗನ. ಶ್ಯಾಮಲಾಂಗನು ತನ್ನ ಕೋಮಲ ಕರದಲ್ಲಿ, ಶ್ಯಾಮಲಾಂಗನು ತನ್ನ ಕೋಮಲ ಕರದಲ್ಲಿ, ಆ ಮುರಳಿಯ ಪಿಡಿಯೇ ಹೃದಯದಲ್ಲಿ ಪ್ರೇಮವ ತುಂಬುವುದು.
ಬನ್ನಿ ಮುರಳಿಯ ನಾದವ ಕೇಳಿ, ಬನ್ನಿ ಮುರಳಿಯ ನಾದವ ಕೇಳಿ. ಮಥುರಾನಾಥನು ಮುರಳಿಯ ನೂದಲು, ಮಥುರಾನಾಥನು ಮುರಳಿಯ ನೂದಲು, ಸುರಿವುದಾನಂದ ಜಲ ನಯನದಲ್ಲಿ, ಸುರಿವುದಾನಂದ ಜಲ. ಪಂಚಬಾಣನ ಪಿತ ಮುರಳಿಯ ಮಧುರಸ, ಪಂಚಲೆ ಮಗೆ ರೋಮಾಂಚವಾಗುವುದು. ಪಂಚಬಾಣನ ಪಿತ ಮುರಳಿಯ ಮಧುರಸ, ಪಂಚಲೆ ಮಗೆ ರೋಮಾಂಚವಾಗುವುದು. ರಜನೀಕಾಂತನ ಕುಲದಲ್ಲಿ ಜನಿಸಿ, ಆ ಆ ರಜನೀಕಾಂತನ ಕುಲದಲ್ಲಿ ಜನಿಸಿ, ವ್ರಜ ಜನಗಳಿಗಧಿಕ ಪ್ರಸನ್ನನ ಮುರಳಿಯ ನಾದವ ಕೇಳಿ. ಬನ್ನಿ ಮುರಳಿಯ ನಾದವ ಕೇಳಿ. ಮಥುರಾನಾಥನು ಮುರಳಿಯ ನೂದಲು, ಮಥುರಾನಾಥನು ಮುರಳಿಯ ನೂದಲು, ಸುರಿವುದಾನಂದ ಜಲ ನಯನದಲ್ಲಿ, ಸುರಿವುದಾನಂದ ಜಲ. ಬನ್ನಿ ಮುರಳಿಯ ನಾದವ ಕೇಳಿ, ಬನ್ನಿ ಮುರಳಿಯ ನಾದವ ಕೇಳಿ.